ಸೊಕರ ಏನು ಹೇಳಿ ವ್ಯಾಪಾರ ನಿಂದ?
ಇವತ್ತು ಇಪ್ಪತ್ತಾರು ಇಪ್ಪತ್ತೆಂಟು ಏನ್ರಿ?
ನಿಂದ ಮುಗಿಸ. ಹಂಗ ಕ್ಯಾಮ್ರಾ ನೋಡಿದ್ಕೊಳ್ಳೆ ಹಂಗ ರೇಟ ದಬ್ ದಬ್ ಅಂತದ ಹೇಳ್ಬಿಡೋದಷ್ಟೇ. ಕರೆಕ್ಟ್ ರೇಟ್ ಹೇಳ, ತಗೊಂಡಂಗಿರ್ಬೇಕ.
ಇಪ್ಪತ್ತೆಂಟು ನಾಲ್ಕಲ್ಲು.
ಎಷ್ಟಲ್ಲಣ್ಣ? ನಾಲ್ಕಲ್ಲ? ಅಲ್ಲೇ ಒಳ ಒಳಗ ಗುಸು ಗುಸು ಮಾತಾಡತ್ರಿ. ನಮಿಗೂ ಹೇಳ್ರಿ, ಕೇಳಿ ಅದ ನಮ್ ಸಾವ್ಕಾರ ಮಂದಿ ಕೇಳತ್ತಾರ.
ನಲ್ವತ್ತು
ನಲ್ವತ್ ಸಾವಿರ ರೂಪಾಯಿ ವ್ಯಾಪಾರ ಆತ, ಡನ್. ಹ್ಮ್ ಅಷ್ಟ್ ಹೇಳ್ರಲ್ಲ, ಕಿವ್ಯಾಗ ಮಾತಾಡತ್ರಿ ನೀವು, ನಮಗೆ ಹೆಂಗ್ ಗೊತ್ತಾಗ್ಬೇಕ?
ಇಲ್ಲ ನಲ್ವತ್ತು ಸಾವಿರಕ್ಕೆ ಅವ್ರ ಇದಾವ್ರಿ ಸರ್.
ಹ್ಮ್, ಒಳ್ಳೇದು, ಚೆನ್ನಾಗದ ಮರಿ. ಇವರೇ ತಗೊಂಡ್ರ ನೋಡ್ರಿ ಮರಿ, ನಲ್ವತ್ ಸಾವಿರ ರೂಪಾಯಿ ವ್ಯಾಪಾರ ಆಗೈತಿ. ಅದ್ ಚಲೋ ಮೇಯಿಸ್ಬೇಕಂದ್ರೆ ಯಾವ ತರ ಫುಡ್ ಕೊಡ್ಬೇಕ? ಇಲ್ಲ ಇಲ್ಲ, ನೀವು ಹೇಳ್ಬೇಕ ಹೇಳ್ಬೇಕು, ನೀವು ಓಡಂಗಿಲ್ಲ. ಕರೆಕ್ಟ್, ನೀವು ಕರೆಕ್ಟ್ ಸಿಕ್ಕಿರಿ ಇವತ್ತು ನನಗೆ. ನಮಸ್ಕಾರ ರೀ ಸೌಕರ್ಯ, ಹೇಗಿದ್ರಿ ಎಲ್ರು? ಆರಾಮದಿರಿ ಅಂತ ಅನ್ಕೊಂಡಿದೀನಿ. ಇವತ್ತು ನಾವು ಬಂದಿದ್ದ kerur ಕುರಿ ಸಂತೆಗೆ. kerur ಕುರಿ ಸಂತೆ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ Subscribe ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಸಂತಿ ನೋಡೋಣ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದೇಳಿ ಚೆಕ್ ಮಾಡೋಣ ಅಂತ. ತುಂಬಾ ಚೆನ್ನಾಗದ ಮರಿ, ಒಳ್ಳೆ ಹೈಟ್ ಲೆಂತ್. ಕ್ರಾಸ್ ಐತನ? ಮೌಳಿ ಕ್ರಾಸ್ ಐತನದ? ಮೌಳಿ ಕ್ರಾಸ್ ಐತೆ, ಅದಕ್ಕಂದೆ ನಾನು. ಸೊಗರ ಏನ್ ಹೇಳಿ ವ್ಯಾಪಾರ? ಅರವತ್ತು ಸಾವಿರ ಅಲ್ಲ, ನಾಲ್ಕಲ್ಲ. ಎಷ್ಟು ಕೇಳತ್ತಾರಣ್ಣ? ಹಾ, ನಲ್ವತ್ತು ನಲ್ವತ್ತಕ್ಕೆ ಕೇಳತ್ತಾರ, ನಲ್ವತ್ತೊಂಬತ್ತಕ್ಕೆ ಕೇಳಾರ. ತುಂಬಾ ಹೈಟ್ ಐತ್ರಿ, ಒಳ್ಳೆ ಹೈಟಲ್ಲ ಅಂತ. ಸೊಕರ ವ್ಯಾಪಾರ ನಡೆದದ? ಎಷ್ಟಲ್ಲಣ್ಣ? ನಾಲ್ಕಲ್ಲು. ತನ್ ಚೆನ್ನಾಗದ ನೋಡು, ಕಾಮನ್ ಒಳ್ಳೆ ಸೈಜ್. ಏನ್ ಹೇಳಿ ಅಣ್ಣ ವ್ಯಾಪಾರ? ಐವತ್ತೈದು. ಎಷ್ಟು ಕೇಳತ್ತಾರ? ನಲ್ವತ್ತು ಸಾವಿರ ಕೇಳತ್ತಾರ. ಅಣ್ಣ ಕ್ಯಾಶ್ ತೆಗಾತಾರ್ರಿ, ಅದ ಕೇಳತ್ತಾರ.
ಕೇಳಿದ್ರೆ ಕೊಡ್ತಾ ಇಲ್ರಿ ಅವ್ರು.
ಹಾ, ಮೂವತ್ತೈದು ಕೇಳಿರಿ,
ಮೂವತ್ತೈದು ಕೇಳ್ರಿ ಅವ್ರು, ಐವತ್ತೈದು ಇದ್ರಿ. ಲಾಸ್ಟ್ ನಲವತ್ತೈದು ಲಾಸ್ಟ್ ಕೊಡ್ತಾರ.
ನಲ್ವತ್ತಾದ್ರ ಕೊಡ್ತಾರ, ನಲ್ವತ್ತೈದು ಅಂದ್ರೆ ಕೊಡ್ತಾರ. ಚೆನ್ನಾಗದ, ಗಡ್ಡ್ಯಾಗ ಚೆನ್ನಾಗೈತೆ ಅಷ್ಟ. ಹೈಟ್ ಅಂತ ಒಳ್ಳೆ ಸೈಜ್ ಐತಿ, ತುಂಬಾ ಚೆನ್ನಾಗೈತಿ ಮರಿ. ಯಾವ ಊರ್ದಣ್ಣ ಮರಿ ಇದೆ? ಹಾ, ಬಸಾಪುರ. ನೀವು ತಗೊಳಾರ? ಹನಮನಾಡ. ಹ್ಮ್, ಆಗತ್ತ ಮರಿ, ವ್ಯಾಪಾರ ಆಕತ್ತಿದೆ ಮರಿ, ಗ್ಯಾರಂಟಿ.
Cash ಕೊಟ್ಟಾರ ನೋಡ್ರಿ ಅವ್ರ, ವ್ಯಾಪಾರ ನಡೆದದ. ನಮಸ್ಕಾರ ಅಣ್ಣ, ಆರಾಮ? ರವಿ ಅಣ್ಣ
ಓಪನ್ ಆಯ್ತು.
ಅಲ್ಲೇ ಒಳ ಒಳಗೆ ಗುಸು ಗುಸು ಮಾತಾಡತ್ರಿ, ನಮಿಗೂ ಹೇಳ್ರಿ ಕೇಳಿ ಅದ ನಮ್ ಸಾವ್ಕಾರ ಮಂದಿ ಕೇಳತ್ತಾರ.
ನಲ್ವತ್ತು ಸಾವಿರ
ನಲ್ವತ್ತು ಸಾವಿರ ರೂಪಾಯಿ ವ್ಯಾಪಾರ ಆತ, ಡನ್. ಹ್ಮ್ ಅಷ್ಟ್ ಹೇಳ್ರಲ್ಲ, ಕಿವ್ಯಾಗ ಮಾತಾಡತ್ರಿ ನೀವು, ನಮಗೆ ಹೆಂಗ್ ಗೊತ್ತಾಗ್ಬೇಕ?
ಇಲ್ಲ ನಲ್ವತ್ತು ಸಾವಿರಕ್ಕೆ ಅವ್ರಿಗೆ ಸರ್.
ಹ್ಮ್ ಒಳ್ಳೇದು, ಚೆನ್ನಾಗದ ಮರಿ. ಇವರೇ ತಗೊಂಡಾರ ನೋಡ್ರಿ ಮರಿ, ನಲ್ವತ್ತು ಸಾವಿರ ರೂಪಾಯಿ ವ್ಯಾಪಾರ ಆಗೈತಿ.
ಏನ್ ಬಿಡ್ತೀವಿ ಕೊಟ್ಟು ಬದಕ್ ವೈಮಾನ್ ಸಾಯಿ ಬಿಡ್ತಾವ ಬಂದು ಮಾಡೋಣ ಯಪ್ಪ.
ಅಣ್ಣ ಯಾರ್ದಣ್ಣ ಮರಿ ಇದೆ?
ಹಂಗ
ನಿಮ್ದ? ಯಾವ್ದದ? ಕರೆ ಮರಿನಾ, ವಿಲಾಯ್ತಿನ, ರಾಂಪುರಿನ? ಎಷ್ಟಲ್ಲದ?
ಓಪನ್
ಓಪನ್ ಐತೆ. ಏನು ಹೇಳಿರಿ ವ್ಯಾಪಾರ?
ಅದು ಕೊಡೋದಲ್ರಿ.
ಕೊಡೋದಲ್ಲ, ತಗೊಂಡೆ ನೀನ?
ಹ್ಞೂ ಹ್ಞೂ ಇಲ್ಲೇ ತೊಗೊಂಡು
ನೀನ ತಗೊಂಡಿ? ಎಲ್ಲಿ ತಗೊಂಡಣ್ಣ? ಇದ ಸಂತೆಗೆ ತಗೊಂಡೆ. ಎಷ್ಟಕ್ಕೆ ತಗೊಂಡಿ?
ಅದು ಐವತ್ತೈದು.
ಐವತ್ತೈದಕ್ಕೆ. ಐವತ್ತೈದಕ್ಕೆ ತಗೊಂಡೆ.
ಹ್ಞೂ ಹ್ಞೂ ಆಯ್ತು ಸುಳಿಬೇಕು.
ಎಲ್ಲ ಕಣ್ಣದಾಗ ಆಟ್ಸವ. ಯಾವ ಊರು? ಸುಳೇಬಾವಿ. ಯಾವಾಗೈತಿ ಆಟದ್ದೆ?
ಈಗ ಇಲ್ರಿ, ಈಗಿಲ್ಲ.
ಈಗ ಐತಲ್ಲ ರಿಸೆಂಟ್ ಹದಿನೇಳಕ್ಕೆನ, ಅದ್ರಾಗ ಆಡ್ಸಂಗಲ್ಲ.
ಅಲ್ಲಿ ಇಲ್ರಿ, ಅದಾವ್ರಿ.
ಹಾಂ ಹಾಂ
ಇನ್ನೂ ಇಲ್ಲ, ಇನ್ನೂ ಎರಡು ಮೂರು ತಿಂಗಳು ಹಾಕಂಗಿಲ್ಲ.
ಇನ್ನೊಂದು ಎರಡು ಮೂರು ತಿಂಗಳು ಹಾಕಂಗಲ್ಲ. ಚೆನ್ನಾಗೈತೆ ಕೊಂಬದಾಗ. ಏನು ಹೇಳಿದ್ರು ವ್ಯಾಪಾರ ಅವರು?
ಅವರು ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ. ಕರೆಗೂ ನನ್ನ ಮುಖ ನೋಡಿ ಹೇಳ, ಎಪ್ಪತ್ತೈದು ಸಾವಿರ.
ಖರೇನ? ಹೇ ಖರೇನ?
ನೀ ತಗೊಂಡಿದ್ದ ಐವತ್ತೈದು ಸಾವಿರಕ್ಕೆ.
ಐವತ್ತೈದು ಸಾವಿರ.
ಒಳ್ಳೆ ಸೈಜ್. ವಿಶ್ವಣ್ಣ ನಮಸ್ಕಾರ.
ಹಾಂ ನಮಸ್ಕಾರ ರೀ.
ಆಗೈತಣ್ಣ. ಸೊಗರ ಇದು ಯಾರ್ದ? ಪರ್ಶೋಣ ಓ ಸಾಹೇಬ ಅಣ್ಣ, ಇದು ಯಾರ್ದ? ನಿಂದಲ್ಲ. ಇಲ್ಲ ಇಲ್ಲ, ಇದ್ರೆ ಹೇಳ್ತಿದ್ರು ಅವ್ರು. ಸರಿ ಅಣ್ಣ, ಒಂದು ಸ್ವಲ್ಪ ಸೊಗರ ಯಾರ್ದಿದೆ? ಬಾ ಬಾ ಅಣ್ಣ, ಬಾ ಅಣ್ಣ. ಎಷ್ಟಲ್ಲ?
ನಾಕಲ್ ನಾಕಲ್ಲ
ಹಾ, ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ?
ಗದ್ದನ ಕೇರಿದೆ.
ಮೂವತ್ತೈದಾ? ಮೂವತ್ತೈದು ಸಾವಿರ. ಯಾವ್ದಣ್ಣ ಅದ? ಗದ್ದನ್ಕೇರಿ.
ಮತ್ತೆ ಯಾರು ಕೇಳು, ಯಾರು
ಯಾರು ಕೇಳ ಹೊಂಟಾರ? ಕೇಳ ಹೊಂಟಾರ? ಎಷ್ಟಕ್ಕ?
ಏನೋ ಇಪ್ಪತ್ತೆಂಟು
ಮೂವತ್ತಕ್ಕೆ ಕೇಳ್ಯಾರ.
ಓ ಹೆವಿ ಸೈಜ್. ಎಷ್ಟು ಓಪನ್ ಅಣ್ಣ ಅದ?
ಆರಲ್ಲ.
ಆರಲ್ಲ. ಏನು ಹೇಳಣ್ಣ ವ್ಯಾಪಾರ?
ಐವತ್ತು ಸಾವಿರ ಅಣ್ಣ.
ಐವತ್ತು ಸಾವಿರ. ಕರೆಕ್ಟ್ ಹೇಳ್ಬಿಡಣ್ಣ. ಕರೆಗೂ ಕೊಡೋದ
ಹಾಂ, ಐವತ್ತು ಸಾವಿರ. ಹೊಡೆದು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ. ಚೆನ್ನಾಗದ ಎಲ್ಲ. ಆಡ ಆಡುತ್ತೇನೆ ಅದೇ ಕಣ್ದಾಗ
ಹಾಂ ರೀ, ಆಡೈತ್ರಿ, ಕಣನೂ ಮಾಡೈತ್ರಿ.
ಮಾಡೈತೆ. ಪ್ರೈಸ್ ಗೆದೈತೆ. ಏನೇನು ಗೆದೈತಿ? ಹಾಲಲ್ಲಾಗ, ಎರಡಲ್ಲಾಗ, ನಾಲ್ಕಲ್ಲಾಗ?
ಎರಡಲ್ಲಾಗ ಒಂದು ಹತ್ತು ಕಣ ಆಗ್ಯಾವ, ನಾಲ್ಕಲ್ಲಾಗ ಒಂದು ಐದು ಕಣ ಆಗ್ಯಾವ.
ಹಾಂ,
ಈಗ ಆರಲ್ಲಾಗ ಮೊನ್ನೆ ಹಾಕಿದ್ವಿ, ಆಡಿಲ್ಲ.
ಆಡಿಲ್ಲ. ಈಗ ಎಂಟಲ್ಲ ಐತಿ, ಈಗ ಆರಲ್ಲ ಐತಿ.
ಆರಲ್ಲ ಐತಿ.
ನಮಸ್ಕಾರ ರೀ, ಆರಾಮ್ ನೋಡ್ರಿ.
ಹೆಂಗಿದ್ರಿ? ಆರಾಮ? ಏನು ಎಷ್ಟು ಗಂಟೆಗೆ ಬಂದ್ರಿ ಸಂತಿಗೆ?
ಅಣ್ಣ ಇವತ್ತು ಐದುವರೆಗೆ ಎದ್ದಿ ಮುಂಜಾನೆಗ ಎದ್ದಿ, ಅಲ್ಲಿಂದ ಬಿಡ್ಬೇಕು ಆರು ಗಂಟೆ, ಇಲ್ಲಿ ಬರ್ಬೇಕು ಆರೂವರೆ.
ಐದುವರೆಗೆ ಎದ್ದಿರಿ. ಹಾಂ ಹಾಂ, ಆರೂವರೆ ಕರೆಕ್ಟ್. ಒಳ್ಳೇದು. ಹೆಂಗೈತೆ ಅಣ್ಣ ಬಜಾರ?
ಬಜಾರನ ನೀವು ಹೇಳ್ದಂಗ ಬಿಳೆ ಮರಿ ಬಜಾರ್ ಅಂತೂ ಇಲ್ಲ, ಯಾಕಂದ್ರೆ ತಗೊಳ್ಳೋರು ಬಂದಿಲ್ಲ.
ಹಾಂ
ನೀವು ಹೇಳ್ದಂಗೆ ಗಾಡಿನೂ ತೊಗೊಂಬಂದವ.
ಹೌದು, ಯಾರು ಬಿಟ್ಕೊಟ್ಟಿಲ್ಲ.
ಕರಿ ಮರಿ ಯಾರಿಗೂ ಬಿಟ್ಕೊಟ್ಟಿಲ್ಲ.
ಕರೆಕ್ಟ್ ಅಣ್ಣ, ಒಪ್ಕೊಂಡೆ ನಾನು. ನೀವು ಎಷ್ಟು ವರ್ಷದಿಂದ ಮಾಡತ್ತೀರಿ ಈಗ?
ಯೂಟ್ಯೂಬಿಗೆ ಬಂದು ಎರಡ್ ಸಾವಿರದ ಹದಿನಾರು
ಯೂಟ್ಯೂಬಿಗೆ ಬೇಡ, ನಿಮ್ದು ಮರಿ ಮ್ಯಾಗ, ಮರಿ ಮೇಲೆ ನೀವು ಆಸೆ ಹಾಂ ವ್ಯಾಪಾರ ಮಾಡೋದು, ಇದು ಮಾಡೋದು.
ಬರೀ ಮ್ಯಾಗ ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತು
ಇಪ್ಪತ್ತು ಇಲ್ಲಿವರೆಗೂ ಅಂತಂದ್ರೆ ಎಷ್ಟು ವರ್ಷ ಆತ? ಒಂದು ಹದಿನಾಲ್ಕ ನಾಲ್ಕು ವರ್ಷ ಆತಾ?
ಒಂದ್ ನಾಲ್ಕು ವರ್ಷ ಆತ್ ನೋಡು.
ಸರಿ ಅಣ್ಣ, ನನಗೆ ಎರಡಲ್ಲ ನಾಲ್ಕಲ್ಲ ಈ ಎಂಟಲ್ಲ ಡಿಫ್ರೆನ್ಸ್ ಹೇಳ್ಬಿಡ್ರಿ.
ಎರಡಲ್ಲೂ ನಾಲ್ಕಲ್ಲ ಆರಲ್ಲ ಎಂಟು.
ಏ ಭಾಳ ಮಂದಿಗೆ ಗೊತ್ತಿಲ್ಲ, ಎರಡಲ್ಲ ಅಂದ್ರೆ ಏನ, ಓಪನ್ ಅಂದ್ರೆ ಏನ, ಎಂಟಲ್ಲ ಅಂದ್ರೆ ಏನ.
ಈಗ ನೋಡೋಣ, ಇದು ಆಲ್ಮೋಸ್ಟ್ ಇದು ಓಪನ್ ಇರ್ಬೋದು. ಇದು
ಹಾ, ಇದು ಯಾರಲ್ಲಣ್ಣ?
ಇದು ಆರಲ್ಲ, ಓಪನ್ ಓಪನ್
ಹಾ, ಇಲ್ಲ ಕೇಳಿ ನೀವು ನೋಡಿದ್ರೆ ನೀವೇ ತಗೊಂಡ್ರೆ? ಓಕೆ ಓಕೆ, ಎಂಟ ಓಪನ್.
ಓಕೆ, ಇದು ಓಪನ್ ಮರಿ.
ಹಾಂ,
ಇದು ಓಪನ್ ಮರಿ ಅಂದ್ರ ಜಾಸ್ತಿ ಬೆಳವಣಿಗೆ ಇರ್ತೈತಿ, ಮತ್ತು ಕೋಡ್ ಗಡ್ಡಿ ಜಾಸ್ತಿ ಇರ್ತೈತಿ, ತೂಕ ಜಾಸ್ತಿ ಇರ್ತೈತಿ, ಸೈಜ್ ಜಾಸ್ತಿ ಇರ್ತೈತಿ.
ಸೈಜ್ ಜಾಸ್ತಿ ಇರ್ತೈತೆ ಅಣ್ಣ.
ಹೌದಾ?
ಹಾಂ
ಹಾಲಲ್ ಮರಿ ಅಂದ್ರ ಸಣ್ಣದಿರ್ತೈತಿ, ಕೋಡ್ ಸಣ್ಣದಿರ್ತೈತಿ, ಮತ್ತ ಜಾಸ್ತಿನೂ ತೂಕ ಇರಂಗಿಲ್ಲ.
ಹಾಂ ಅಣ್ಣ, ತೂಕಿರಂಗಿಲ್ಲ.
ಹಾ, ನಾಲ್ಕಲ್ಲ ಅಂದ್ರ ಇದು ಸಾರಿ ಎರಡಲ್ಲ ಅಂದ್ರ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಜಾಸ್ತಿ.
ಈ ಮರಿ ತಗೊಂಡಿರ್ತೀರಿ, ಎರಡಲ್ಲಿಗೆ ಬೀಳ್ಬೇಕಂದ್ರೆ ಎಷ್ಟು ತಿಂಗ್ಳಿಗೆ ಬೀಳ್ತೈತೆ ಅಣ್ಣ?
ಹ್ಮ್ ಆಲ್ಮೋಸ್ಟ್ ಒಂದ್ ವರ್ಷ ಒಂದ್ ವರ್ಷ ಕೆಲವೊಂದ್ ಮರಿ ಏನಕ್ಕ ಅಂದ್ರ ಹನ್ನೊಂದ್ ತಿಂಗಳು ಎಲ್ಲ ಆಗ್ತಾವ, ಹತ್ತು ತಿಂಗಳು ಎಲ್ಲ ಆಗ್ತಾವ.
ಒಂದ್ ವರ್ಷ. ಹಾ,
ಚಲೋ ಮೇಯ್ಸಿದ್ರಪ್ಪ ಹನ್ನೆರಡು ತಿಂಗಳು ಹದಿಮೂರು ತಿಂಗಳ ತನಕ ಹಿಡಿತಿ.
ಚಲೋ ಮೇಯಿಸ್ಬೇಕಂದ್ರೆ ಯಾವ ತರ ಫುಡ್ ಕೊಡ್ಬೇಕು? ಇಲ್ಲ ಇಲ್ಲ, ನೀವು ಹೇಳ್ಬೇಕ ಹೇಳ್ಬೇಕು, ನೀವು ಓಡಂಗಿಲ್ಲ. ಕರೆಕ್ಟ್, ನೀವು ಕರೆಕ್ಟ್ ಸಿಕ್ಕಿರಿ ಇವತ್ತು ನನಗೆ.
ಈಗ ನೋಡೋಣ ಸಣ್ಣ ಮರಿ.
ಯಾವ ಹಾ ಅಂದ್ರೆ ಆ ಕಡೆ ಮೈಸೂರ, ತುಮಕೂರು ಅಥವಾ ಎಲ್ಲ ಹಾಸನ, ಚನ್ನಪಟ್ಟಣ ಅವರೆಲ್ಲ ಆಲ್ಮೋಸ್ಟ್ ಹಸಿ ಮೇವು ಕೊಡ್ತಾರಣ್ಣ.
ಹಾ
ಇನ್ ನಮ್ ಸೈಡ್ ಏನಾಗತ್ತ, ಕರಿ ಇದು ಒಣ ಮೇವು ಕೊಡ್ತಾರ.
ಓಕೆ, ಈಗ ಹೆಂಗ್ ಗೊತ್ತನ, ನಮ್ ಕಡೆನೂ ಫೈಟರ್ ಮರಿಗೆ ಹಸಿವೆ ಕೊಡ್ತಾರ.
ಹಾ ಹಾ
ಇಲ್ಲಿ ಏನಾಗತ್ತಂದ್ರ ನಮ್ ಕಡೆ ಬಜಾರ್ನಾಗ ತಗೊಂತಾರ ಮರಿ, ಬಜಾರ್ನಾಗಲ್ಲಿ ಕುರಿಗಾರ ತಗೊಂತಾರ ಮರಿ. ತಗೊಂಡು ಸಣ್ಣ ಮರಿಗೆ ಹಾಲು ಜಾಸ್ತಿ ಕೊಡ್ತಾರ ನಮ್ಗೆ.
ಹ್ಮ್ ಹಾಲು.
ಹಾಲು ಈಗ ನೋಡಿ ಸಣ್ಣ ಮರಿ ಒಂದೊಂದ್ ಲೀಟರ್ ಕೊಡ್ತಾರ ಹಾಲು ಸಣ್ಣ ಮರಿಗಿನ.
ಹಾ ಕರೆಕ್ಟ್. ಹ್ಮ್ ಹ್ಮ್
ಅವಾಗ ಮರಿ ಗಣ ಚಂದ ಬೆಳವಣಿಗೆ ಬಂದ್ಬಿಡ್ತಾವ. ಹಸಿಮೇವು ಕೊಡ್ರಿ ನೀವು, ಒಂದ್ ಲೆಕ್ಕದಾಗ ಕೊಡ್ರಿ ಹಸಿಮೇವ, ಹಾಲು ಕೊಡ್ರಿ. ಹಾಲಿನ ಜೊತೆ ಕಾಳು, ವಿಧ ವಿಧ ಕಾಳು, ಗೋಂಜಾಳ, ಗೋಧಿ, ಮತ್ತು ವಾಪಸ್ ಕಡ್ಲಿ, ಹುಳ್ಳಿ ಇಂಥವನ್ನೆಲ್ಲ ಕೊಡ್ತಾರ.
ಫಸ್ಟ್ ಪ್ರಿಫರೆನ್ಸ್ ಫಸ್ಟ್ ಪ್ರಿಫರೆನ್ಸ್ನಾಗ ಹೊಟ್ಟಿನಾಗ ಯಾವ್ದಣ್ಣ? ಹಾಂ, ಶೇಂಗಾ ಹೊಟ್ಟೆ.
ಹೊಟ್ನ್ಯಾಗ ಶೇಂಗಾ ಹೊಟ್ಟು,
ಸೆಕೆಂಡ್
ಸೆಕೆಂಡ್ ತೊಗರಿ ಹೊಟ್ಟು, ತೊಗರಿ ಹೊಟ್ಟು, ಶೇಂಗಾ ಹೊಟ್ಟು, ಜೋಳದ ಹೊಟ್ಟು.
ತೊಗರಿ ಹೊಟ್ಟೆ, ಸೋಯಾ ಹೊಟ್ಟು
ಸೋಯಾ ನಾವು ಯೂಸ ಮಾಡಲ್ಲ.
ಯೂಸ್ ಮಾಡಂಗಲ್ಲ.
ತೊಗರಿ ಹೊಟ್ಟು, ಶೇಂಗಾ ಹೊಟ್ಟು ಮೇನ್ ಇವು. ಇದು ಮೇನ್.
ಮೇನ್ ಅಣ್ಣ ಸೋಯಾ ಹೊಟ್ಟು, ಶೇಂಗಾ ಹೊಟ್ಟು. ಶೇಂಗಾ ಹೊಟ್ಟು ಸಿಗ್ಲಿಲ್ಲ ಅಂದ್ರೆ ಸೋಯಾ ಹೊಟ್ಟು.
ತೊಗರಿ ಹೊಟ್ಟು.
ಕರೆಕ್ಟ್ ಅಣ್ಣ. ಮತ್ತಣ್ಣ ಅದೇ ಅದೇ ಹೇಳಿದೆ ನಮ್ಮ ಪ್ರೊಸೆಸ್.
ಹೇಳ್ರಿ ಅಣ್ಣ. ಇದ ಪೀಡ ಅದ ಇದನ್ನ ಸ್ವಲ್ಪ ಹಾಲು.
ಹಾಂ, ಮತ್ತೆ ಹಾಲು ಬಿಟ್ಟು ಮತ್ತೆ ಅಣ್ಣ?
ಈಗ ನೋಡ್ರಿ, ಹಾಲ ಹಾಕುದಿಲ್ಲ ಅಂತ ಇಟ್ಕೊಂಡು ನಾ ಹಾಲ ಹಾಕಿಲ್ಲ, ಹಾಲ ಹಾಕಿಲ್ಲ ನಾನು, ಹೌದಾ?
ಹಾಂ, ಹ್ಞೂ,
ಮೇನ್ ಗೋಧಿ, ಕಡ್ಲಿ ಬ್ಯಾಳಿ ಮುಂಜಾನೆ ಸಂಜೆ ನೆನೆಸಿ ಮುಂಜಾನೆ ಹಾಕ್ರಿ.
ಗೋಧಿ. ಹ್ಞೂ, ಈಗ ಸ್ಟಾರ್ಟಿಂಗ್ಲಿಂದ ಹೇಳ್ಬೇಡಣ್ಣ. ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟ್ ನೀ ಏನು ಮಾಡ್ತಿ?
ಸಂಜೆ ಮುಂದೆ ನೆನೆಗೆ ಇಡ್ತೀರಿ ಕಡ್ಲಿ, ಕಡ್ಲಿ ಬ್ಯಾಳಿ, ಕಡ್ಲಿ ಬ್ಯಾಳಿ ನೆನೆಗೆ ಇಡ್ತೀವಿ.
ಕಡ್ಲಿ. ಹಾಂ ಹಾಂ
ಮುಂಜಾನೆ ಎದ್ದು ಅದನ್ನ ಅಷ್ಟು ಸ್ವಚ್ಛ ಮಾಡ್ತೀವಿ.
ಹಾಂ,
ಸ್ವಚ್ಛ ಮಾಡಿ ಕಡ್ಲಿನ ಒಂದಿಷ್ಟು ಒಂದು ಆಲ್ಮೋಸ್ಟ್ ಒಂದು ಮುನ್ನೂರು ಗ್ರಾಮ್ ಇಡ್ತಾರಲ್ಲ, ಮುನ್ನೂರು ಗ್ರಾಮ್ ಮರಿಗೆ ಇಡ್ತೀವಿ.
ಇಷ್ಟ. ಹಾಂ ಅಣ್ಣ. ನೆಕ್ಸ್ಟ್.
ಮರಿ ತಿಂತ ಹೊಡ್ಕೊಂಡ್ ತಿಂತ ಕುಂದಿರ್ತತೆ.
ಹಾಂ,
ಆಮೇಲೆ ಗೋಧಿ, ಹಾಂ, ಒಂದು ಮುನ್ನೂರು ಗ್ರಾಮ್ ನಾಲ್ಕುನೂರು ಗ್ರಾಮ್ ಅಷ್ಟು ಗೋಧಿ.
ಗೋಧಿ ಗೋಧಿ. ನೆಕ್ಸ್ಟ್.
ಇದಾಯ್ತು.
ಹಾಂ,
ಇದಾಯ್ತಪ್ಪ ಅಂದ್ರೆ ಒಂದಿಷ್ಟು ಒಟ್ಟು
ಎಷ್ಟು ಗಂಟೆಗೆ ಕೊಡ್ತಿರೋದ ಇದು ಗೋಧಿ? ಮತ್ತು ಎಂಟು ಗಂಟೆ ಒಳಗೆ.
ಎಂಟು ಗಂಟೆ ಒಳಗೆ ಮುಗಿದು ಬಿಡ್ತದ್ರಿ. ಆರು ಗಂಟೆಲಿಂದ ಎಂಟು ಗಂಟೆ ಒಳಗೆ ಮುಗಿಸ್ಬಿಡೋದು
ಹಾಂ, ಮೈ ಸೀದಾ ಮತ್ತೆ ಯಾವಾಗ ನೆಕ್ಸ್ಟ್?
ಅಷ್ಟ ಮುಗಿತು. ಎಂಟು ಗಂಟೆ ಒಳಗೆ ಫಿನಿಶಾ.
ಹಾಂ, ನೀರು ಕುಡಿಸಿ ಹೋಗ್ಬಿಡೋದು.
ನೀರು ಕುಡಿಸೋಕೆ ಹೋಗ್ಬಿಡ್ರಿ ನೀವು. ನೀವು ಸಾಲಿಗೆ ಹೋಗ್ರಿ, ಕೆಲಸ ಮಾಡ್ರಿ, ಏನು ಬೇಕಾದ್ರೆ ಮಾಡ್ರಿ.
ಹಾಂ ಅಣ್ಣ,
ಮೂರು ಗಂಟೆಗೆ ಬರ್ರಿ, ಒಂದು ತಾಸ್ನಾಗ ಕಸ ಗಿಸ ಎಲ್ಲ ಗುಡಿಸ್ರಿ, ನಾಲ್ಕು ಗಂಟೆಗೆ ಫಿನಿಶ್ ಸರ್.
ಮತ್ತೆ ನಾಲ್ಕು ಗಂಟೆಗೆ.
ಹಾಂ, ನಾಲ್ಕು ಗಂಟೆಲಿ ಐದು ಆರು ಗಂಟೆ ಫಿನಿಶ್.
ಹಾಂ, ನಮ್ಮ ಕೆಲಸ ನಾವು ಕೇರ್ ಮಾಡೋದು.
ನಿಮ್ಮ ಕೆಲಸ ನೀವು ಮಾಡ್ರಿ.
Thanks ಅಣ್ಣ, thanks for information.
ಹಾಕಿರಿ.
ಪರಶುವಣ್ಣ ನಮ್ಮ ಭಾಳ ಸೀನಿಯರ್ ಮನುಷ್ಯ, ಒಳ್ಳೆ ಮರಿ ಸೈಜ್ ತೊಗೊಂಬಂದಿರ್ತಾರೆ. ಎಂಟೆಂಟ ಮರಿ, ಎಂಟಲ್ಲ ನಾಲ್ಕಲ್ಲ ಆರಲ್ಲ ಆಡೋ ಅಂತ ಮರಿ, ರೀಸನೇಬಲ್ ಪ್ರೈಸ್ ನೋಡ್ರಿ ಅವ್ರದ್ದು. ಏ ಇದು ಸ ಇದು ಜವಾರಿ ಇದಣ್ಣ ನಿಮ್ದು, ನೀವು ಜವಾರಿ
ಎಲ್ಲೈತ್ರಿ ಜವಾರಿ? ಜವಾರಿ ಮಾಲ್ ಇಲ್ಲ ಐತ್ ನೋಡ್ರಿ.
ಜವಾರಿ ಮಾಲದ.
ಇದು ಜವಾರಿ ಇದು.
ಹ್ಞೂ, ದೊಡ್ಡ ಎಪ್ಪತ್ತು ಸಾವಿರ ಹೇಳತ್ತಾರ ನೋಡ್ರಿ. ಬಿಜಾಪುರದ, ಬಿಜಾಪುರ ಕಡೆನವರು. ವಿಲಾಯಿತಿ. ಸ್ವಲ್ಪ ಮಕ ತಿರ್ಗಿಸಣ ಒಂದ್ ಸ್ವಲ್ಪ ಈ ಕಡೆ. ರೈಟ್, ಸ್ವಲ್ಪ ಸರಿ
ಹಾ, ಏನ್ ಬೇಕಾದ ಹಾಕಲ್ಲ. ನೀವು ವಿಡಿಯೋ ಮಾಡಕ್
ಈ ಕಡೆ ತಿರ್ಗಿಸಣ್ಣ, ಈಗ ಈ ಕಡೆ ತಿರ್ಗಿಸ ಅಣ್ಣ. ಎಷ್ಟಕ್ಕೆ ಕೇಳತ್ತಾರ ಇದು ವಿಲಾಯಿತಿ? ಎಷ್ಟಕ್ಕೆ ಕೇಳತ್ತಾರ ಸಂತೆಗೆ? ಯಾರು ಕೇಳ್ಯಾರ?
ಐವತ್ತು ಕೇಳಿ ಹೋಗ್ಯಾರ.
ಐವತ್ತಕ್ಕೆ ಕೇಳಿ ಹೋಗ್ಯಾರ. ನೀವು ಕೊಡೋದ
ನಾಲ್ಕರ mainda ನಾಲ್ಕಲ್ಲ ಮುಕ್ಕೊಂದಿತ್ತ.
ಎಷ್ಟಕ್ಕೆ ರೀ ನಿಮ್ಮ ಎವರೇಜ್ ರೇಟ್? ಎಲ್ಲಿಂದ ತೊಗೊಂಬಂದಿದ್ರಿ ಇದು ವಿಲಾಯ್ತಿ? ಯಾವ ಊರಿಂದ ತೊಗೊಂಬಂದಿದ್ರಿ?
ಬಿಜಾಪುರ.
ಬಿಜಾಪುರ. ಈಗ ನಿಮ್ಮ ಊರು ಬಿಜಾಪುರ. ತೊಗೊಂಡಿದ್ದ?
ಕಾಶ್ಮೀರ್.
ಹಾಂ, ಕಾಶ್ಮೀರ್, ಜಮ್ಮು ಕಾಶ್ಮೀರದನ್ರಿ?
ಕಾಶ್ಮೀರ್.
ಅಲ್ಲಿಂದನೇ ಟ್ರಾನ್ಸ್ಪೋರ್ಟ್ ಮಾಡಿದ್ರೆ? ಎಲ್ಲ ಮುಂಬೈ, ಹೈದರಾಬಾದ್ ಮಾಲ್ ತೊಗೊಂಡಿದ್ರಿ?
ಅಲ್ಲಿಂದ ಹೈದರಾಬಾದ್ ಬಂದೈತಿ.
ಹೈದರಾಬಾದಿಗೆ ಬಂದಿದ್ದ, ಹೈದರಾಬಾದ್ಲಿಂದ ನೀವು ತೊಗೊಂಡ್ರಿ. ಎಲ್ಲ ಆಡ್ಸಿರ ಕಣಕ್ಕ? ಹಾಂ, ಆಡ್ಸಿರ?
ಕನ್ನಡದಾಗ ಆಡ್ತೀವಿ.
ಏನು ಬಂದೈತೆ ರೌಂಡ?
ಎರಡು ಮೂರು ರೌಂಡ್ ಆಡಿ.
ಎರಡು ಮೂರು ರೌಂಡ್ ಅಷ್ಟ.
ಬೆಟ್ಟಿಂಗ್ ಆಡಿ.
ತೊಗೊಂಬಂದಿಲ್ಲ ಅಣ್ಣ? ಏ ಸೊಕರ, ಏನು ಹೇಳಿ ವ್ಯಾಪಾರ ನಿಂದ? ನಿಂದ ಮುಗಿಸ.
ಇಪ್ಪತ್ತಾರು ಇಪ್ಪತ್ತೆಂಟು ಏನ್ರಿ?
ಹಂಗ ಕ್ಯಾಮ್ರಾ ನೋಡಿದ್ಕೊಳ್ಳೆ ಹಂಗ ರೇಟ ದಬ್ ದಬ್ ಅಂತದ ಹೇಳ್ಬಿಡೋದಷ್ಟೇ. ಕರೆಕ್ಟ್ ರೇಟ್ ಹೇಳ, ತಗೊಂಡಂಗಿರ್ಬೇಕ.
ಇಪ್ಪತ್ತೆಂಟು.
ಎಷ್ಟಲ್ಲಣ್ಣ?
ನಾಲ್ಕಲ್ಲು.
ನಾಲ್ಕಲ್ಲ? ಇಪ್ಪತ್ತ ಎಂಟು.
ಎಂಟು.
ಇದೇ ಐತ್ ನೋಡ್ರಿ ದೊಡ್ಡ size, heavy size, height length ತುಂಬಾ ಚೆನ್ನಾಗೈತೆ ನೋಡಿ. ಅಣ್ಣ ನಿಂದ ಹೈಟ್ ಎಷ್ಟೇ? ಹಾ, ಸಿಕ್ಸ್ಟಿ ಸೆವೆನ್. ಮರಿ ಹೈಟ್
ಅವನ್ಕಿನ
ಸೊಂಟಕ್ಕೆ ಹೈಟ್ ಐತಿ. ಹಾ, ಅವನಕ್ಕಿಂತ ಹೆಚ್ಚಿಗೆ ಐತಿ. ಚೆನ್ನಾಗದ ಹೈಟ್. ಕಡ್ಲ ಮರಿ. ಏನ್ ಹೇಳಿ ಅಣ್ಣ ವ್ಯಾಪಾರ?
ನಲವತ್ತೈದು ಹೇಳ್ತೀನಿ ನೋಡ.
ನಲ್ವತ್ತೈದು. ಎಷ್ಟಲ್ಲ? ನಾಲ್ಕಲ್ಲು. ನಲ್ವತ್ತೈದು. ವೈಟ್, ಫುಲ್ ವೈಟ್ ಸ್ಪಾಟ್ನೇ, ಏನು ಬ್ಲ್ಯಾಕ್ನೂ ಇಲ್ಲ.
ಮೂವತ್ತಕ್ಕೆ ಎಲ್ಲಿ ಬರ್ತವ ಮಾರ್ಯ?
ಮೂವತ್ತಕ್ಕೆ ಬರಂಗಿಲ್ಲ ಅನ್ನತ್ತಾರ ನೋಡು.
ಹತ್ತು ರೂಪಾಯಿ ಕೊಡ ಮಾಡಿ ನೀವು. ಮೂವತ್ತು ಸಾವಿರಕ್ಕೆ ಎಲ್ಲಿ ಬರ್ತವ ಇನ್ನ? ಈಗ ಈಗ ಎರಡಲ್ಲಿ ಕರು ಐತಿ ಈಗ.
ತುಂಬ ಚೆನ್ನಾಗದ ಮರಿ, ಫುಲ್ ವೈಟ್, ಹೈಟ್ ಲೆಂತ್ ತುಂಬ ಚೆನ್ನಾಗದ. ಇವಾಗ ಎರಡಲ್ಲ ಕಾಕ? ಎರಡಲ್ಲ. ಆರಾಮ್ ರೀ?
ಆರಾಮ್ ರೀ.
ಏನು ಹೇಳಿರಿ ವ್ಯಾಪಾರ?
ಅದಕ್ಕೆ ನಲವತ್ತೆಂಟು ರೀ.
ಮೂವತ್ತ ಎಷ್ಟ?
ನಲವತ್ತೆಂಟು.
ನಲ್ವತ್ತೆಂಟು. ಕೊಡುದ
ಕೊಡ್ರಿ.
ಎಷ್ಟು ಕೇಳತ್ತಾರ ಇಲ್ಲ ಯಜಮಾನ್ರ?
ಮೂವತ್ತೊಂದಕ್ಕೆ ಕೇಳ್ತಾರೆ.
ಮೂವತ್ತೊಂದಕ್ಕೆ ಕೇಳತ್ತಾರ. ಒಳ್ಳೆ ಸೈಜ್ ಮರಿ ಇದು. ಮೌಳಿದ ಏನಂದ್ರೆ ಸೊಕರ?
ಅದಕ್ಕೆ ನಲವತ್ತೈದು.
ನಲ್ವತ್ತೈದು. ಎರಡಲ್ಲ?
ಆರು.
ಆರಲ್ಲು.
ಮುಂಬೈ ಅಲ್ಲ, ಮುಂಬೈ.
ಇದು ಅಮೀನ್ಗಢ ಸಂತೆ ಐತಿ ನೋಡ್ರಿ, ಎರಡಲ್ ಮರಿ ಇದು.
ರಾತ್ರಿ ಒಯ್ಯಲ್ಲ ಕುರಿ ಅಲ್ಲಿ ಕೊಯ್ತಂಗ್ ಕಡ್ತೆ.
ಎಷ್ಟಲ್ಲ ಅಣ್ಣ ಇದು? ಹಾ, ಏನು ಹೇಳಿರಿ ವ್ಯಾಪಾರ?
ನಾಲ್ಕಲ್ಲ. ನಲವತ್ತೈದು.
ನಲ್ವತ್ತೈದು. ನಲ್ವತ್ತೈದು. ಎಷ್ಟು ಕೇಳ ಹೊಂಟಾರ? ಮೂವತ್ತೈದಕ್ಕೆ ಕೇಳತ್ತಾರ.
ತುಂಬ ಚೆನ್ನಾಗೈತೆ ನೋಡ್ರಿ. ಫುಲ್ ವೈಟ್, ಕಣ್ಣತ್ರ ಕರಿ ಕಣ್ಣ, ಹೈಟ್ ಲೆಂತ್ ಅಂತೂ ತುಂಬ ಚೆನ್ನಾಗದ. ಆಲ್ಮೋಸ್ಟ್ ನಿಮಗೆ seventy K G live weight, ಎಪ್ಪತ್ತು ಕೆ ಜಿ ಲೈವ್ ವೇಟ್ ಬರುತ್ತೆ ನೋಡ್ರಿ. ಅಣ್ಣ, ಇದು ಎರಡಲ್ಲ? ಏನು ಹೇಳಿ ಅಣ್ಣ ವ್ಯಾಪಾರ? ಮೂವತ್ತೈದ ಸೇಮ್ ರೇಟ್ ನೋಡ್ರಿ. ಅಮೀನ್ ಗಾಡಿದಾಗು ಮೂವತ್ತೈದು ಹೇಳಿದ್ರೆ ಇಲ್ಲೂ ಮೂವತ್ತೈದು ಹೇಳತ್ತಾರ. ಏನು ಹೇಳಿ ಅಣ್ಣ ವ್ಯಾಪಾರ ಇದಕ್ಕೆ?
ಮೂವತ್ತಾರು.
ಮೂವತ್ತಾರು. ಎಷ್ಟಲ್ಲ? ಎರಡಲ್ಲು. ಮೂವತ್ತಾರು. ಕೇಳ ಹೊಂಟಿದ್ದ?
ಇಪ್ಪತ್ತಾರ ಕೇಳತ್ತಾರ.
ಇಪ್ಪತ್ತಾರಕ್ಕೆ ಕೇಳತ್ತಾರ.
ನೀನು ಬಚ್ಚ ನನಗೆ ಬರ್ತೈತೆ, ನಿನ್ ದಾವಣಿನ ಬರ್ತೈತೆ.